Bengaluru ನಗರದಲ್ಲಿ ನಡೆದಂತಹ ಕೊಲೆ ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಕೊಲೆ ಪ್ರಕರಣ. ಬೆಂಗಳೂರು ನಗರದ vyalikavalನಲ್ಲಿ ವಾಸವಿದ್ದ mahalakshmi ಕೊಲೆ ಪ್ರಕರಣ ಇದೀಗ ವಿಧಿವಿಜ್ಞಾನ ಪ್ರಯೋಗಾಲಯ ಅಂದ್ರೆ FSL ತಜ್ಞರಿಗೂ ಕೂಡ ತಲೆನೋವಾಗಿ ಪರಿಣಮಿಸಿದೆ. ಕೊಲೆಯಾದ mahalakshmi ಮನೆಯನ್ನ ಪೊಲೀಸರು ಸಂಪೂರ್ಣವಾಗಿ ಪರಿಶೀಲನೆಯನ್ನ ನಡೆಸಿದ್ರು. FSL ತಜ್ಞರಿಗೆ ರಕ್ತದ ಕಲೆಗಳು ಮತ್ತು ದೇಹ ಕತ್ತರಿಸಿದ ಸ್ಥಳದ ಗುರುತುಗಳು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಕೊಲೆ ಆರೋಪಿ ಯಾವುದೇ ಗುರುತನ್ನ ಸಿಗದಂತೆ ಮನೆಯನ್ನ ಸ್ವಚ್ಛ ಮಾಡಿ ಪರಾರಿಯಾಗಿದ್ದಾನೆ. ಯೋಚನೆ ಮಾಡಿ, ಎಷ್ಟು ಸ್ಮಾರ್ಟ್ ಆಗಿ ಅಥವಾ ಎಷ್ಟು ಬುದ್ಧಿವಂತಿಕೆಯಿಂದ ಆತ ಕೊಲೆಯನ್ನ ಮಾಡಿದ್ದಾನೆ ಅನ್ನುವಂಥದ್ದು. ದೆಹಲಿಯ ಶ್ರದ್ಧಾ ಕೊಲೆ ಮಾದರಿಯಲ್ಲಿ ಬೆಂಗಳೂರಿನಲ್ಲೂ ಕೂಡ ಈ ಒಂದು ಭಯಾನಕವಾದಂತಹ ಕೃತ್ಯ ನಡೆದಿರುವಂತದ್ದು. ಬೆಂಗಳೂರು ನಗರದ vyalikavalನಲ್ಲಿ ವಾಸವಿದ್ದ ಮಹಿಳೆಯನ್ನ ಬರ್ಬರವಾಗಿ ಕೊಲೆ ಮಾಡಿ 59 ತುಂಡುಗಳನ್ನಾಗಿ ಮಾಡಿ ಫ್ರೀಜರ್ನಲ್ಲಿ ತುಂಬಲಾಗಿತ್ತು. ಈ ಕೊಲೆ ಪ್ರಕರಣದ ತನಿಖೆ ವೇಳೆ ಪೊಲೀಸರಿಗೆ ಹಲವು ವಿಚಾರಗಳು ತಿಳಿದಿದೆ. ಈಗಾಗಲೇ ತನಿಖೆ ವೇಳೆಯಲ್ಲಿ ಸಾಕಷ್ಟು ವಿಚಾರಗಳು ಹೊರಬರ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಗಮನಿಸಬೇಕಾದದ್ದು ಕೊಲೆಯ ಭೀಕರತೆ, ಎಷ್ಟು ಕ್ರೂರವಾಗಿ ಆತ ಕೊಲೆಯನ್ನ ಮಾಡಿರಬಹುದು ಅನ್ನುವಂತ ವಿಚಾರ. ಕೊಲೆ ನಡೆದ ಸ್ಥಳದಲ್ಲಿ ರಕ್ತ ಕಾಣಬಾರದು ಅಂತ ಸ್ವಚ್ಛ ಮಾಡಿದ ಮೇಲೂ ಕಲೆಗಳನ್ನ ಪತ್ತೆ ಹಚ್ಚಬಹುದು. FSL ತಜ್ಞರು ಲುಮಿನಾಲ್ ಎಂಬ ಕೆಮಿಕಲ್ ಅನ್ನ ಬಳಸಿ ರಕ್ತದ ಕಲೆಗಳನ್ನ ಪತ್ತೆ ಹಚ್ಚುತ್ತಾರೆ. 200 ದಿನಗಳವರೆಗೂ ಕೂಡ, ಅಂದ್ರೆ ಹಿಂದಿನ ಒಂದು ರಕ್ತದ ಕಲೆಗಳನ್ನು ಕೂಡ ಲುಮಿನಾಲ್ ಕೆಮಿಕಲ್ ಬಳಸಿ ಪತ್ತೆಯನ್ನ ಮಾಡಬಹುದು. ಆದ್ರೆ mahalakshmi ಕೊಲೆ ಪ್ರಕರಣದಲ್ಲಿ ಲುಮಿನಾಲ್ ಕೆಮಿಕಲ್ ಬಳಸಿದ್ರೂ ಕೂಡ ರಕ್ತದ ಕಲೆಗಳು ಪತ್ತೆ ಆಗ್ತಿಲ್ಲ. ಹೀಗಾಗಿ ಕೊಲೆ ಆರೋಪಿ ಯಾವುದೋ ಕೆಮಿಕಲ್ ಬಳಸಿ ಮನೆಯನ್ನ ಸ್ವಚ್ಛ ಮಾಡಿರುವ ಬಗ್ಗೆ ಪೊಲೀಸರಿಗೆ ಒಂದು ಶಂಕೆ ಬಂದಿರುವಂತದ್ದು. ಇನ್ನು ಈ ಆರೋಪಿ Mahalakshmiಯನ್ನು ಕೊಲೆ ಮಾಡಲು ಪಕ್ಕಾ ಪ್ಲಾನ್ ಮಾಡಿದ್ದಾನೆ. ಕೊಲೆ ಮಾಡಿದ ಬಳಿಕ ಸಾಕ್ಷ್ಯವನ್ನ ಹೇಗೆ ನಾಶ ಮಾಡಬೇಕು ಅನ್ನುವಂಥದ್ದು ಆತನಿಗೆ ತುಂಬಾ ಚೆನ್ನಾಗಿ ತಿಳಿದಿದೆ. ಈ ಮುಂಚೆಯೇ ಈ ಬಗ್ಗೆ ಆತ ಅಧ್ಯಯನವನ್ನ ಮಾಡಿದ್ದಾನೆ ಎನ್ನುವಂತಹ ಶಂಕೆ ಈಗ ತನಿಖಾಧಿಕಾರಿಗಳಿಗೆ ವ್ಯಕ್ತವಾಗಿರುವಂತದ್ದು ತನಿಖಾಧಿಕಾರಿಗಳ ಕಡೆಯಿಂದ. ಇನ್ನೊಂದು, Mahalakshmiಗೆ ಅಫೇರ್ ಇತ್ತ ಅನ್ನುವಂಥದ್ದು, ಆತನೇ Mahalakshmiಯ ಕೊಲೆಯನ್ನ ಮಾಡಿರಬಹುದಾ ಅನ್ನುವಂಥ ವಿಚಾರ. ಸೊ ಹೀಗೆ ಅನುಮಾನಗಳು ಮೂಡಿದ್ದು, ಈ ಬಗ್ಗೆ ಕೂಡ ಇದೀಗ ಪೊಲೀಸರು ತನಿಖೆಯನ್ನ ನಡೆಸ್ತಿದ್ದಾರೆ. ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಕಟಿಂಗ್ ಶಾಪ್ ನಲ್ಲಿ ಕೆಲಸ ಮಾಡುತ್ತಿದ್ದ ಅಶ್ರಫ್ ಎಂಬಾತನನ್ನ ಕರೆದು ವಿಚಾರಣೆಯನ್ನ ಮಾಡಿದ್ದಾರೆ. ಈ ವೇಳೆ ಅಶ್ರಫ್ mahalakshmi ಜೊತೆ ಸಂಪರ್ಕದಲ್ಲಿದ್ದಿದ್ ನಿಜ ಅಂತ ಒಪ್ಕೊಂಡಿದ್ದಾನೆ. ಆದ್ರೆ ಆತ ಹೇಳಿರೋದು, mahalakshmi ಜೊತೆ ಸಂಪರ್ಕ ಇದ್ದಿದ್ದು ನಿಜ, ನಾನು ಕೊಲೆ ಮಾಡಿಲ್ಲ, ಆದ್ರೆ ನಾನು ಯಾವುದೇ ಕೊಲೆಯನ್ನ ಮಾಡಕ್ ಹೋಗಿಲ್ಲ. 6 ತಿಂಗಳ ಹಿಂದೆ ಆಕೆ ಜೊತೆ ಸಂಪರ್ಕ ಇತ್ತು, ಈಗ ದೂರ ಆಗಿದ್ದೀನಿ. ನಮ್ಮಿಬ್ಬರ ವಿಚಾರ ಕುಟುಂಬಸ್ಥರಿಗೆ ಗೊತ್ತಾಗಿ ಜಗಳವಾದ ಮೇಲೆ ಆಕೆಯ ತಂಟೆಗೆ ನಾನು ಹೋಗಿಲ್ಲ. ಈ ಕೊಲೆಗೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಆತ ಪೊಲೀಸರ ಮುಂದೆ ಹೇಳಿಕೆಯನ್ನು ನೀಡಿರುವಂತದ್ದು. ಬಳಿಕ ಪೊಲೀಸರು ಅಶ್ರಫ್ ಮೊಬೈಲ್ ಅನ್ನ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ.
ಇವರಿಬ್ಬರ ಮಧ್ಯೆ ಕಳೆದ 6 ತಿಂಗಳ ಹಿಂದೆನೆ ಸಂಪರ್ಕ ಇದ್ದಿದ್ದು, ಅದರ ನಂತರ ಇಲ್ಲದೆ ಇರುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಸದ್ಯ ಪೊಲೀಸರು ಅಶ್ರಫ್ನನ್ನ ಬಿಟ್ಟು ಕಳಿಸಿದ್ದಾರೆ. ಇನ್ನು Mahalaxmiಯ ಮೊಬೈಲ್ ಕೂಡ ಪತ್ತೆಯಾಗಿದೆ. Mahalaxmi ಮನೆಯಲ್ಲಿ ಆಕೆಯ ಮೊಬೈಲ್ ಪತ್ತೆಯಾಗಿರುವಂತದ್ದು. ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮೊಬೈಲ್ ವಶಕ್ಕೆ ಪಡೆದ ಪೊಲೀಸರು ಇನ್ನಷ್ಟು ಪರಿಶೀಲನೆಯನ್ನ ನಡೆಸ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ Mahalaxmiಯ ಕೇಸ್, ಕೊಲೆ ಕೇಸ್ ಬಹಳ ಕಗ್ಗಂಟಾಗಿದೆ ಪೊಲೀಸರಿಗೆ. ಸಾಕಷ್ಟು ಏನು ಕೊಲೆ ಅಥವಾ ಏನು ಈ ಒಂದು ಮರ್ಡರ್ ವಿಚಾರದಲ್ಲಿ, ಈ ಒಂದು ಕ್ರೈಮ್ ವಿಚಾರದಲ್ಲಿ ಸಾಕಷ್ಟು ಬುದ್ಧಿವಂತಿಕೆಯನ್ನ ಈ ಕ್ರಿಮಿನಲ್ ಯಾರು ಕೊಲೆ ಮಾಡಿದಾನೆ, ಮರ್ಡರರ್ ಆತ ಬಳಸಿರುವಂತದ್ದು. ಸಾಕಷ್ಟು ಅಧ್ಯಯನವನ್ನ ಮಾಡಿಕೊಂಡೇ ಈ ಒಂದು ಕೊಲೆಯನ್ನ ಮಾಡಿದಾನೆ ಅನ್ನುವಂತ ವಿಚಾರ ಇದೀಗ ಪೊಲೀಸರಿಗೂ ಕೂಡ ತಲೆನೋವಾಗಿ ಪರಿಣಮಿಸಿದೆ.